ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಡಿಸೆಂಬರ್ 25, 2025ರಂದು ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿ, KARNATAKA ಸಂಶೋಧಕರ ಸಂಘ, mysuru ವಿಶ್ವವಿದ್ಯಾನಿಲಯ mysuru ಇವರ ಸಂಯುಕ್ತ ಆಶ್ರಯದಲ್ಲಿ 98ನೇ ವರ್ಷದ ಮನುಸ್ಮೃತಿ ದಹನ ದಿನದ ಅಂಗವಾಗಿ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಉದ್ಘಾಟನೆ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿರವರು, ಪೀಠಾಧಿಪತಿಗಳು, ಉರಿಲಿಂಗಪೆದ್ದಿ ಮಠ, mysuru. ಅಧ್ಯಕ್ಷತೆ ಪ್ರೊಫೆಸರ್ ಕಾಳೇಗೌಡ ನಾಗವಾರರವರು, ಹಿರಿಯ ವಿದ್ವಾಂಸರು, mysuru. ಪ್ರಾಸ್ತಾವಿಕ ನುಡಿ ಎನ್ ಭಾಸ್ಕರ್ ರವರು, ರಾಜ್ಯಾಧ್ಯಕ್ಷರು, ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿ, KARNATAKA. ವಿಷಯ ಮಂಡಿಸುವವರು ಶ್ರೀ ಶಿವಸುಂದರ್ ರವರು, ಹಿರಿಯ ವಿಚಾರವಾದಿಗಳು, ಬೆಂಗಳೂರು. ಮುಖ್ಯ ಅತಿಥಿಗಳು ಡಿ ಚಂದ್ರಶೇಖರಯ್ಯ, ರಾಜ್ಯಾಧ್ಯಕ್ಷರು, ಪಾಜಾತಿ ಪಾಪಂ ಸರ್ಕಾರಿ ನೌಕರರ ಸಂಘ, KARNATAKA. ಸಿ ಹರಕುಮಾರ್, ಲೇಖಕರು ಹಾಗೂ ವಿಚಾರವಾದಿಗಳು. ಮಲ್ಲೇಶ್ ಬಾಚಹಳ್ಳಿ, ಉಪಾಧ್ಯಕ್ಷರು, ಸಂಶೋಧನಾ ಸಂಘ, mysuru ವಿವಿ. ಅಭಿನಂದಿತರು ಡಾಕ್ಟರ್ ಎಸ್ ರಂಗನಾಥಯ್ಯ, MBBS MDCN, ಹಿರಿಯ ವೈದ್ಯಾಧಿಕಾರಿಗಳು, ಗೌತಮ ಸಹಕಾರಿ ಆಸ್ಪತ್ರೆ ಹಾಗೂ ವೈದ್ಯಕೀಯ ಶಿಕ್ಷಣ ಮತ್ತು ಸಂಶೋಧನಾ ಕೇಂದ್ರ, mysuru. ಶ್ರೀ ಹರಿಹರ ಆನಂದ ಸ್ವಾಮಿ, ಹೋರಾಟಗಾರರು, mysuru. ಡಾಕ್ಟರ್ ಜನಾರ್ದನ್ ಜನ್ನಿ, ಹಿರಿಯ ಜಾನಪದ ವಿದ್ವಾಂಸರು, mysuru. ಶ್ರೀ ತಿಮ್ಮಯ್ಯ, ಹಿರಿಯ ವಕೀಲರು, mysuru ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮಾನವ ಹಕ್ಕುಗಳ ಜಾಗೃತಿ ಮೂಡಿಸಿತು. ಈ ಘಟನೆಯ ಶೋಷಣೆಗೊಳಗಾದ ಸಮುದಾಯಗಳ ಚಳವಳಿಗೆ ಹೊಸ ಶಕ್ತಿ ನೀಡಿತು ಮತ್ತು ಸಂವಿಧಾನಾತ್ಮಕ ಮೌಲ್ಯಗಳ ಸಮಾನತೆ, ಸಹೋದರತ್ವ ಹಾಗೂ ನ್ಯಾಯದ ಮಹತ್ವವನ್ನು ಒತ್ತಿ ಹೇಳಿತು. ಇಂದಿನ ಕಾಲದಲ್ಲಿ ಮನುಸ್ಮೃತಿ ದಹನವನ್ನು ಒಂದು ಐತಿಹಾಸಿಕ ಸಾಮಾಜಿಕ ಪ್ರತಿಭಟನೆಯಾಗಿ ನೋಡಲಾಗುತ್ತದೆ. ಇದು ಸಮಾಜದಲ್ಲಿ ಅಸಮಾನತೆಯನ್ನು ಪ್ರಶ್ನಿಸುವ ಧೈರ್ಯ ಮತ್ತು ಬದಲಾವಣೆಯ ಅಗತ್ಯತೆಯನ್ನು ನಮಗೆ ನೆನಪಿಸುತ್ತದೆ. ಎಲ್ಲರೂ ಸಮಾನರು ಎಂಬ ತತ್ವವನ್ನು ಅಳವಡಿಸಿಕೊಂಡಾಗ ಮಾತ್ರ ನಿಜವಾದ ಪ್ರಗತಿ ಸಾಧ್ಯವೆಂಬುದು ಈ ಸಂದೇಶವನ್ನು ಈ ಘಟನೆ ನೀಡುತ್ತದೆ.
ನಾಗರಿಕರು ಅಂತ ಸಾಬೀತು ಮಾಡ್ಕೋಬೇಕು. SIR ಅಂದ್ರೆ ಸಾರಾಂಶದಲ್ಲಿ ಏನಪ್ಪಾ ಅಂದ್ರೆ, ಮೋದಿ ಸರ್ಕಾರ ಈ ದೇಶದ 140 ಕೋಟಿ ಜನರ ಮೇಲೆ FIR ಹಾಕಿದೆ. FIR ಏನಂತ ಹಾಕಿದೆ? ನೀವೆಲ್ಲ ವಿದೇಶಿಯರು, ನಾನು ವಿದೇಶಿಯ ಅಲ್ಲ, ಭಾರತದ ನಾಗರಿಕ ಅಂತ ಒಬ್ಬೊಬ್ಬನೇ ಬಂದು ಡಾಕ್ಯುಮೆಂಟ್ ತೋರಿಸಿ. ಜಗತ್ತಿನಲ್ಲಿ ಈ ತರದ್ದು ಯಾವುದೂ ಇರಲಿಲ್ಲ. ಈಗ ಒಂದು 11 ಡಾಕ್ಯುಮೆಂಟ್ ತೋರಿಸಿದ್ರೆ ನೀವು ನಾಗರಿಕರು ಅಂತಿದ್ದಾರೆ. ಆ 11 ಡಾಕ್ಯುಮೆಂಟ್ಗಳು ಯಾವ ತರದವಪ್ಪ ಅಂತಂದ್ರೆ, ನಮ್ಮ ಅಪ್ರಾಣೆಗೂ ಕೂಡ ಈ ದೇಶದ ಬಡ ಜನರು, ಆದಿವಾಸಿಗಳು, ಅಲ್ಪಸಂಖ್ಯಾತರು, ದಲಿತರು ಒದಗಿಸೋದಕ್ಕೆ ಸಾಧ್ಯವೇ ಇಲ್ಲ. ಒಂದೆರಡು ಮೂರು ಉದಾಹರಣೆ ಹೇಳಿ ಮಾತು ಮುಗಿಸ್ತೀನಿ ನಾನು.
ಒಂದೇನ್ ಹೇಳ್ತಾರೆ, ಜನನ ಪ್ರಮಾಣ ಪತ್ರ ಬೇಕು ಅಂತಾರೆ. ಜನನ ಪ್ರಮಾಣ ಪತ್ರ ನನ್ನ ವಯಸ್ಸಿನವರು, ನಮ್ಮಮ್ಮ ನಮ್ಮನ್ನ ಎತ್ತಿದ್ದೆ ತವ್ರ ಮನೆಯಲ್ಲಿ, ಆಸ್ಪತ್ರೆಗಳಲ್ಲಿ ಹೋಗಿ ಎತ್ತಿದ್ದಿಲ್ಲ. ಇವತ್ತಿಗೂ ಕೂಡ 50% ಜನನಗಳು ರಿಜಿಸ್ಟರ್ ಆಗೋದಿಲ್ಲ. ರಿಜಿಸ್ಟರ್ ಆದ್ರೂ ಕೂಡ, ಉದಾಹರಣೆಗೆ ನಮ್ಮ ತಂದೆ ಹೆಸರು ಕೃಷ್ಣಮೂರ್ತಿ, ನಮ್ಮ ತಾಯಿ ಹೆಸರು ನಾಗರತ್ನಮ್ಮ. ಕೃಷ್ಣಮೂರ್ತಿ ಮತ್ತು ನಾಗರತ್ನಮ್ಮ ಎಂಬ ದಂಪತಿಗಳಿಗೆ ಒಂದು ಗಂಡು ಮಗು ಹುಟ್ಟಿತು, ಶಿವಸುಂದರ್ ಹುಟ್ಟುತ್ತ ಅಂತ ಏನ್ ಗ್ಯಾರಂಟಿ? ಹುಟ್ಟಿದ 6 ತಿಂಗಳಾದ್ಮೇಲೆ ನೀವು ಪಂಚಾಯತಿ ವಾರ್ಡ್ ಹೋಗ್ಬಿಟ್ಟು ಇವನು ಹುಟ್ಟಿದ್ನಲ್ಲ ಅವ್ನು ಶಿವಸುಂದರ ಅಂತ ನೀವು ಬರ್ಸ್ಕೊಳ್ಬೇಕು. ಎಷ್ಟು ಜನ ಬರ್ಸ್ಕೊಂಡ್ ಬಂದಿದ್ದಾರೆ? ಇಲ್ಲ. ಮೆಟ್ರಿಕ್ಯುಲೇಷನ್ ಸರ್ಟಿಫಿಕೇಟ್ ಇರಬೇಕು, SLC pass of fail certificate ಇರಬೇಕು. ನಮ್ಮ ರಾಜ್ಯದಲ್ಲಿ ಈ ವರ್ಷವೂ ಕೂಡ ಪ್ರೈಮರಿ ಸ್ಕೂಲ್ಗೆ ಸೇರಿದಂತ 100 ಜನರಲ್ಲಿ ಕೇವಲ 30 ಜನ ಮಾತ್ರ ಹೈಸ್ಕೂಲ್ ಬರ್ತಾರೆ. ಮೆಟ್ರಿಕ್ಯುಲೇಷನ್ ಸರ್ಟಿಫಿಕೇಟ್ ಇರೋಲ್ಲ. ಪ್ರಾಪರ್ಟಿ ಸರ್ಟಿಫಿಕೇಟ್ ಬೇಕು. ಪ್ರಾಪರ್ಟಿ ಇರ್ಬೇಕಂದ್ರೆ ನಿಮ್ಮ ಹತ್ರ ಜಮೀನು ಇರಬೇಕು, ಅಥವಾ ಮನೆ ಇರಬೇಕು, ಫ್ಯಾಕ್ಟ್ರಿ ಇರಬೇಕು. ಒಂದಷ್ಟು ಜನಕ್ಕೆ ಇರುತ್ತೆ, ಉಳಿದಿ ಇಲ್ದಿರೋ ಕತೆ. ಇದ್ದವ್ರ ಕತೆನೂ ನಾನು ಹೇಳ್ತೀನಿ. ಮನೆ ಇದೆ ಅಂತ ಇಟ್ಕೊಳ್ಳಿ, ಮನೆ ಯಾರ ಹೆಸರಲ್ಲಿರುತ್ತೆ? ಮನೆಯ ಗಂಡಸಿನ ಹೆಸರಲ್ಲಿರುತ್ತೆ. ಮನೆಯ ಗಂಡಸಿನ ಹೆಸರಲ್ಲಿ ಇದ್ದ ಮಾತ್ರಕ್ಕೆ ಆ ಗಂಡಸಿನ ಹೆಂಡತಿ ಅನ್ನೋ ಕಾರಣಕ್ಕೆ ನನ್ನ ಹೆಸರಲ್ಲಿ ಮನೆ ಇದೆ ಅಂತ ಆಗಲ್ಲ. ಹೀಗಾಗಿ ಹೊರಗುಳಿಸಲ್ಪಡುತ್ತಿರುವವರಲ್ಲಿ ಅತಿ ಹೆಚ್ಚು ಜನ ಮಹಿಳೆಯರಾಗಿದ್ದಾರೆ. ಯಾಕಂದ್ರೆ 18 ವರ್ಷಕ್ಕೆ ಮುಂಚೆ ಮದುವೆ ಆದ್ರೆ ತವ್ರನಲ್ಲಿ ಮದುವೆ ಆಗಿ ತವ್ರನಲ್ಲಿ ಹುಟ್ಟಿದ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಗ್ರಾಮ ಪಂಚಾಯತಿ ಕೊಟ್ಟರೆ ಅವರು ಒಪ್ಪೋದಿಲ್ಲಂತೆ. 18 ವರ್ಷ ಆದ್ಮೇಲೆ ಮದುವೆ ಆಗಿ ಮನೆಗೆ ಬಂದ್ರೆ ನನ್ನ ಹೆಸರು ಬದಲಾಗೋಗಿರುತ್ತೆ ಬರೋಷ್ಟರಲ್ಲಿ ಗಂಡನ ಮನೆಗೆ. ಇಲ್ಲಿ ನಮ್ಮ ಆತ್ಮಸಾಕ್ಷಿ ನಾವು ಪ್ರಶ್ನೆ ಮಾಡ್ಕೊಳ್ಳೋಣ, ಎಷ್ಟು ಜನ ನಾವು ನಮ್ಗೇನಾದ್ರೂ ಜಮೀನಿದ್ರೆ ಮನೆ ಇದ್ರೆ ಗಂಡ ಹೆಂಡತಿ ಇಬ್ಬರ ಹೆಸರಲ್ಲಿ ಮಾಡ್ಕೊಂಡಿದೀವಿ? ಹೀಗಾಗಿ ಬಹುಸಂಖ್ಯಾತರು ಇವತ್ತು ಬಿಹಾರದಲ್ಲಾಗಿರೋದು, ಈ 11 ರಾಜ್ಯಗಳಲ್ಲಾಗಿರೋದು, ನಾಳೆ KARNATAKA ದಲ್ಲಾಗೋದೇನಪ್ಪಾ ಅಂದ್ರೆ ಟಾರ್ಗೆಟ್ ಮಾಡಿ ಅವರು ಮುಸ್ಲಿಮರನ್ನ ಹೊರಗುಳಿಸ್ತಾರೆ, ಟಾರ್ಗೆಟ್ ಮಾಡಿ. ಎರಡನೇದಾಗಿ ಬಡವರನ್ನ ಹೊರಗುಳಿಸ್ತಾರೆ. ಬಡವರನ್ನ ಯಾಕೆ ಹೊರಗುಳಿಸ್ಬೇಕಾಗಿದೆ? ಅವ್ರಿಗೆ ಶಿಕ್ಷಣ ಇಲ್ಲ, ಆಸ್ತಿ ಇಲ್ಲ ಅನ್ನೋ ನೆಪ ಹುಟ್ಟುತ್ತಾರೆ. ಶಿಕ್ಷಣ, ಆಸ್ತಿ, ಜ್ಞಾನವನ್ನ ನಿರಾಕರಿಸಿದ್ದು ತಪ್ಪು ಅಂತಾನೆ ಅಂಬೇಡ್ಕರ್ ಸಂವಿಧಾನ ಬರೆದಿದ್ದು. ಶಿಕ್ಷಣ, ಆಸ್ತಿ, ಅಧಿಕಾರ ಇದ್ದೋದು ಈ ದೇಶ ಅಂತ ಹೇಳಿದ್ದು ಮನುಸ್ಮೃತಿ. ಮನುಸ್ಮೃತಿಯನ್ನ SIR ಹಿಂಬಾಗಿಲ ಮೂಲಕ ತರ್ತಾ ಇದೆ. ಸೊ ಇವತ್ತಿನ ಕಾಲಘಟ್ಟದಲ್ಲಿ ಡಿಸೆಂಬರ್ 25, 1927ಕ್ಕೆ ಮನುಸ್ಮೃತಿ ದಹನವಾದದ್ದು ಇತಿಹಾಸ ಅಂತ ನೋಡಬಾರದು. ಮನುಸ್ಮೃತಿ ಮುಂದುವರೆದಿದೆ. ಮನುಸ್ಮೃತಿ ನಮ್ಮ ಮನೆಯಲ್ಲೂ ಮುಂದುವರೆದಿದೆ. ನರೇಂದ್ರ ಮೋದಿಯ ನಿಮಿತ್ತವಿಲ್ಲದೆ, ಸಿದ್ದರಾಮಯ್ಯನವರ ನಿಮಿತ್ತವಿಲ್ಲದೆ, ಮನೆಯ ಪುರುಷನಿಗೂ ಮನೆಯ ಹೆಂಡತಿಗೂ ಇರುವ ಸಂಬಂಧದಲ್ಲಿ, ಅಪ್ಪನಿಗೂ ಮಕ್ಕಳಿಗೂ ಇರುವ ಸಂಬಂಧದಲ್ಲಿ ಅಧಿಕಾರದ ಮನುಸ್ಮೃತಿಯ ಸಂಬಂಧ ಹೊಂದಿದೆ.
ಅದಲ್ಲದೆ ಇಡೀ ಆಡಳಿತದಲ್ಲಿ, ರಾಜಕೀಯದಲ್ಲಿ, ಸಮಾಜದಲ್ಲಿ ಸಂವಿಧಾನ ಕೊಟ್ಟಂತ ಖಾತರಿಗಳನ್ನ ಹಂತ ಹಂತವಾಗಿ ನಿವಾರಿಸಿ ಮನುಸ್ಮೃತಿಯ ಸಂವಿಧಾನ ಜಾರಿಯಾಗ್ತಿದೆ. SIR ಅದಕ್ಕೆ ಅತಿ ದೊಡ್ಡ ಸಾಧನವಾಗ್ತಾ ಇದೆ. ಹೀಗಾಗಿ ಮನುಸ್ಮೃತಿ ಮಾತ್ರ ದಹನ ಮಾಡಬಾರ್ದು ಭಾಸ್ಕರ್ ಅವರೇ, SIR ದಹನ ಮಾಡೋಣ. ಆ ಮೂಲಕ ನಾವು ಮನುಸ್ಮೃತಿಯ ವಿರುದ್ಧ, ಆಧುನಿಕ ಮನುಸ್ಮೃತಿಯ ವಿರುದ್ಧ ಒಂದು ಸಂಘಟಿತವಾದಂತಹ ಹೋರಾಟ ಮಾಡುವ ಅಗತ್ಯ ಇದೆ.
ಒಳಗಡೆನೆ ಬೆಂಕಿ ಹಚ್ಚಿ ಉರಿದು ಭಸ್ಮ ಆಗ್ತಕ್ಕಂಥ ಸ್ಥಿತಿ ಬಂದು ನಿಂತಿದ್ದೀವಿ ನಾವೆಲ್ಲ. ಯಾರು ಯಾರ ಮಾತನ್ನು ಕೇಳಕ್ ತಯಾರಿಲ್ಲ, ಯಾರು ಯಾರನ್ನೂ ಒಪ್ಕೊಳಕ್ ತಯಾರಿಲ್ಲ. ಅದವ್ರಿಗೆ ಚೆನ್ನಾಗಿ ಗೊತ್ತು, ಚೆನ್ನಾಗಿ ಗೊತ್ತು ಅವ್ರಿಗೆ. ವ್ಯವಸ್ಥೆ, ವ್ಯವಸ್ಥೆ ಯಾವ ವ್ಯವಸ್ಥೆ? ಅವ್ರದ್ದೆಲ್ಲ ವ್ಯವಸ್ಥೆ, ನಮ್ಮೊಳಗಿನ ವ್ಯವಸ್ಥೆ. ನಮ್ಮೊಳಗಿನ ವ್ಯವಸ್ಥೆಯನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಸಮುದಾಯಕ್ಕೆ ಜಾಗೃತ ಪ್ರಜ್ಞೆಯನ್ನು ನಾವು, ಎಚ್ಚರಿಕೆ ಪ್ರಜ್ಞೆಯನ್ನು ನಾವು ಕೊಡ್ತಾ ಇದ್ರೂ ಸಹ ಸಮುದಾಯ ಜಾಗೃತ ಆಗ್ತಿಲ್ಲ ಅಂದ್ರೆ ನಿಮ್ಮ ಹಕ್ಕುಗಳು ಉಳಿಯಲ್ಲ, ಯಾವುದನ್ನು ಉಳಿಸಲ್ಲ. ನೀವು ಕೋರ್ಟ್ ತೀರ್ಮಾನಗಳನ್ನ ಗಮನಿಸ್ತಾ ಇದ್ದೀರಿ, ಮಾನ್ಯ ಹೈಕೋರ್ಟ್ನ ನಿರ್ದೇಶನಗಳನ್ನ ನೋಡ್ತಾ ಇದ್ದೀರಿ, ಮಾನ್ಯ ಸುಪ್ರೀಂ ಕೋರ್ಟ್ನ ನಿರ್ದೇಶನಗಳನ್ನ ಓದ್ತಾ ಇದ್ದೀರಿ. ಜಾತಿ ರಹಿತ ಧರ್ಮಕ್ಕೆ ಮತಾಂತರವಾದರೆ ನಿಮಗೆ SC ST ಹಕ್ಕುಗಳು ಯಾರಾಡ್ರಿದು? ಯಾರಾಡ್ರಿದು?
ಕೋರ್ಟ್ ಆದೇಶ.
ಅದಕ್ಕೆ ನಿಮ್ಗೆ ನಿಮ್ಮ ಅವನತಿಯ ಕಾಲ. ಜಾತಿ ರಹಿತ ಧರ್ಮ ಯಾವುದು? ಯಾವುದು? ಅದನ್ನು ಹೇಳೋಕ್ಕೂ ಒಳಗೆ ಹೆಚ್ಚು ಇಲ್ಲ, ಹೆಚ್ಚು ಇಲ್ಲ. ಇಂತಹ ಸಂದರ್ಭಕ್ಕೆ ನಾವು ದಾಸ್ಯ ಭಾವನೆಯಿಂದ, ಹತಾಶ ಭಾವನೆಯಿಂದ ನಾವು ನಮ್ಮ ಹಿರಿಯರೇನು ಹೇಳ್ತಾ ಇದ್ದಾರೆ, ನಮ್ಮ ನಂಜುಂಡಯ್ಯನವರು, ಇಲ್ಲ ಇಲ್ಲ ಸರಿ, ಅವ್ರು ಹೇಳ್ತಾರೆ ಸರಿ ಇದೆ.
ಇರ್ಲಿ, ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ.
ಜಾತಿ ರಹಿತ ಧರ್ಮಕ್ಕೆ ಮತಾಂತರವಾದ ಯಾವುದೇ ದಲಿತರಿಗೆ SC STಯ ಹಕ್ಕುಗಳು ಮತ್ತು SC STಯ ಏನು ಕಾನೂನು ಅನ್ವಯಿಸುವುದಿಲ್ಲ. ಮುಗಿದಾಯ್ತು. ಇನ್ನು ಏನೇನ್ ಸೇರಿಸಿದ್ದಾರೆ ಅಂತ ಪಟ್ಟಿ ಇದೆ ನಮ್ದು. ಇಂತಹ ತೀರ್ಮಾನಗಳು ಕೋರ್ಟ್ಗಳಿಂದ ಬರ್ತಾ ಇದೆ, ಹೈಕೋರ್ಟ್ಗಳಿಂದ, ಸುಪ್ರೀಂ ಕೋರ್ಟ್ಗಳಿಂದ. ಸಂವಿಧಾನದ ಆಶಯ ಏನು?
ಸಂವಿಧಾನದ ಮೂಲ ತತ್ವಗಳು ಏನು, ಅದನ್ನ ಶಿವಸುಂದರ್ ಅವರು ಬಹಳ ವಿಸ್ತೃತವಾಗಿ ನಿಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ. ಈ ಒಂದು ವೇದಿಕೆ ಇನ್ನಾದ್ರೂ ನಿಮಗೆ ನಾನು ಅತ್ಯಂತ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಇವತ್ತಿಂದಾದ್ರೂ ಬುದ್ಧ ಹೇಳ್ತಾರೆ, your action is positive, your result is positive.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.